ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ, ಈ ಹೂವೊಲವಿಗೆ ನಾ ಶರಣಾಗುವೆ, ಓ ಹೃದಯವೇ ಆಶ್ಚರ್ಯವೇ. I love you, love you, ಪ್ರೀತಿ ಮಾಡೆ ಚೆಲುವೆ. ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ, ಈ ಹೂವೊಲವಿಗೆ ನಾ ಶರಣಾಗುವೆ. ನಿನ್ನ ನಗುವಿಂದ ಬೆಳದಿಂಗಳಿಗೆ ಹೆಸರು, ನಿನ್ನ ಉಸಿರಿಂದ ತಂಗಾಳಿಗೂನು ಹೆಸರು. ನೂರು ಜನ್ಮ ಕಾಯುವೆ ಒಂದು ಮಾತಿಗೆ, ಪ್ರಾಣವನ್ನೇ ನೀಡುವೆ ನಿನ್ನ ಪ್ರೀತಿಗೆ. ನಿಂತರು ನೀನೇ, ಕುಂತರು ನೀನೇ, ಬದುಕಿರುವವರೆಗೆ. ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ, ಈ ಹೂವೊಲವಿಗೆ ನಾ ಶರಣಾಗುವೆ, ಓ ಹೃದಯವೇ ಆಶ್ಚರ್ಯವೇ. I love you, love you, ಪ್ರೀತಿ ಮಾಡ ಚೆಲುವೆ. ಹೊಂಗೆ ನೆರಳಲ್ಲಿ ನಾ ನಿನ್ನ ಮಡಿಲಿನಲ್ಲಿ ಮಲಗಿ ಮಗುವಾಗಿ ಕಂಡಂಥ ಕನಸಿನಲ್ಲಿ, ನಾನು ನೀನು ಇಬ್ಬರೇ ಲೋಕದಲ್ಲಿ ಹಂಚಿಕೊಂಡ ಆಣೆಯ ಮಾತಿನಲ್ಲಿ. ಪ್ರೀತಿಯ ದತ್ತನ ಪ್ರೇಮದ ನರ್ತನ ನಿನ್ನದೆ ಒಳಗಿತ್ತು. ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ, ಈ ಹೂವೊಲವಿಗೆ ನಾ ಶರಣಾಗುವೆ, ಓ ಹೃದಯವೇ ಆಶ್ಚರ್ಯವೇ. I love you, love you, ಪ್ರೀತಿ ಮಾಡು ಚೆಲುವ. ಈ ಸೌಂದರ್ಯಕ್ಕೆ ನಾ ತಲೆಬಾಗುವೆ, ಈ ಹೂವೊಲವಿಗೆ ನಾ ಶರಣಾಗುವೆ. Thank you so much. ನೋಡಿ ಫ್ರೆಂಡ್ಸ್, ಇದು ಮೂವಿ ಬಂದು ದತ್ತ, ಎಲ್ರಿಗೂ ಗೊತ್ತಿರ್ಬೋದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ದತ್ತ ಮೂವಿ. ಇದು ಹಾಡಿದಂಥ ಗಾಯಕರು ಕುನಾಲ್ ಗಾಂಜಾವಾಲ ಅಂತ. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಯಾಕೆಂದರೆ ನೋಡಿರೋದಿಲ್ಲ, ಓಕೆನಾ. ಮತ್ತು ಗಾಯಕಿಯರು ನಂದಿತಾ ಅಂತ ಹಾಡಿದ್ದಾರೆ ನೋಡಿ. ನಂದಿತಾ ಅವರು ತುಂಬ ಕಮ್ಮಿನೇ ಮೂವೀಸ್ಗಳಲ್ಲಿ ಸಾಂಗ್ ಹಾಡಿದ್ದಾರೆ ಅವರು, ನಂದಿತಾ ಅನ್ನೋರು. ಕುನಾಲ್ ಗಾಂಜಾವಾಲ ಸುಮಾರು ಕಡೆ ಎಲ್ಲ ಹಾಡಿದ್ದಾರೆ. ಕುನಾಲ್ ಗಾಂಜಾವಾಲ ತುಂಬ ತುಂಬ ಗಾಯಕರೆಲ್ಲ ತುಂಬ ತುಂಬ ಸಾಂಗನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಇದು ಮೂವಿ ತುಂಬ ಏನಪ್ಪ ಅಂದರೆ ಇದು ಫುಲ್ಲು ರೌಡಿಸಮ್ ಮತ್ತು ಲವ್ ಸ್ಟೋರಿ ಎರಡೂ ಇದೆ ಮಿಕ್ಸಲ್ಲಿ. ಆದರೆ ನೋಡಲಿಕ್ಕೆ ತುಂಬ ಹಿಟ್ಟಾಗಿದೆ ಇದು. ತುಂಬ ತುಂಬ ನಾವು ಕಾಲೇಜಲ್ಲಿ ಓದ್ತಿರೋ ಟೈಮಲ್ಲಿ ಇದು ಬಿಡುಗಡೆ ಆಗಿತ್ತು ಫ್ರೆಂಡ್ಸ್. ಆವಾಗಲೇ ನಾವು ನೋಡಿದ್ದು. ತುಂಬ ಲವ್ ಸ್ಟೋರಿ ಮತ್ತು ರೌಡಿಸಮ್ ಎರಡೂ ಇದ್ರದಿಂದ ಮೂವಿ ಹಿಟ್ಟಾಯಿತು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಕ್ಷಮಿಸಿ. ಅಷ್ಟು ಸಾಂಗು ನಂಗೆ ರಾಗ ತಾಳ ಮೇಳ ಅಷ್ಟೆಲ್ಲ ಬರುವುದಿಲ್ಲ. ನನ್ನ ವೀಡಿಯೋಸ್ಗಳಾಗಿರ್ಬೋದು, ನನ್ನ ಸಾಂಗ್ಗಳಾಗಿರ್ಬೋದು, ಯಾರೆಲ್ಲ ನೋಡ್ತಿದ್ರೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಫುಲ್ಲು ನೋಡಿ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್, ನಿಮ್ಮೆಲ್ಲರೂ ಕೈ ಮುಗಿದು. ಓಕೆನಾ ಫ್ರೆಂಡ್ಸ್? ಯಾರೂ ಆಡ್ಕೋಬೇಡಿ, ಓಕೆನಾ? ಅಷ್ಟು ನಾವು ಅಷ್ಟೇನು ಗಾಯಕರಲ್ಲ, ಆದರೂ ಪ್ರಯತ್ನ ಮಾಡ್ತಾಯಿದ್ದೀವಿ. ಕಲಿತಾ ಕಲಿತಾ ಮುಂದೆನೇ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಎಲ್ಲರೂ ಟ್ರೈ ಮಾಡಿ, ನೀವು ಆಡಿ ಅಂತ ನಾನು ಕೈ ಮುಗಿದು ಎಲ್ಲರೂ ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.